ನವೆಂಬರ್ ಇಪ್ಪತ್ತಾರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಐತಿಹಾಸಿಕ ದಿಲ್ಲಿ ರೈತ ಹೋರಾಟಕ್ಕೆ ನಾಲ್ಕು ವರ್ಷ ತುಂಬಿದ ದಿನ ಇವತ್ತು. ನಾಲ್ಕು ವರ್ಷದ ಹಿಂದೆ ದಿಲ್ಲಿಯ ಐದು ಗಡಿಗಳಲ್ಲಿ ಲಕ್ಷಾಂತರ ರೈತರು ಕಾರ್ಮಿಕ ವರ್ಗದ ಬೆಂಬಲದೊಂದಿಗೆ ಮೂರು ಕರಾಳ ಕೃಷಿ ಕಾಯ್ದೆಗಳನ್ನು ರದ್ದು ಮಾಡಬೇಕು, ಎಲ್ಲ ರೈತರ ಕೃಷಿ ಉತ್ಪನ್ನಗಳಿಗೆ ಡಾಕ್ಟರ್ ಸ್ವಾಮಿನಾಥನ್ ಶಿಫಾರಸಿನ ಅನ್ವಯ C two plus fifty percent ಉತ್ಪನ್ನ ಖರ್ಚಿನ ಮೇಲೆ ಶೇಕಡ ಐವತ್ತರಷ್ಟು ಲಾಭವನ್ನು ಸೇರಿಸಿ ಬೆಂಬಲ ಬೆಲೆ ಕಾನೂನು ರೀತಿ ಖಾತ್ರಿ ಮಾಡಬೇಕು ಅನ್ನುವ ಬೇಡಿಕೆಯನ್ನು ಇಟ್ಕೊಂಡು ದೆಲ್ಲಿಯ ಹೋರಾಟವನ್ನು ಆರಂಭ ಮಾಡಿದರು. ಜಗತ್ತಿನಲ್ಲಿ ಅತ್ಯಂತ ದೊಡ್ಡ ಪ್ರಜಾಪ್ರಭುತ್ವ ದೇಶ ಅಂತ ಹೇಳ್ಕೊಳ್ಳೋ ನಮ್ಮ ಭಾರತದಲ್ಲಿ ಎಪ್ಪತ್ತೈದು ವರ್ಷದ ಚರಿತ್ರೆಯಲ್ಲೇ ಇಲ್ಲದ ರೀತಿಯಲ್ಲಿ ನರೇಂದ್ರ ಮೋದಿಯವರ ಸರ್ಕಾರ ಶಾಂತಿಯುತವಾಗಿ ಹೋರಾಟ ಮಾಡ್ತೀವಿ ಅಂತಂದರೆ ಡೆಲ್ಲಿಗೆ ಪ್ರವೇಶ ಕೊಡಲಿಲ್ಲ. ಡೆಲ್ಲಿಯ ಗಡಿಗಳಲ್ಲೇ ಹೋರಾಟಕ್ಕೆ ಬಂದಂಥ ರೈತರನ್ನು ನಿಲ್ಲಿಸಿದ ಪರಿಣಾಮವಾಗಿ ಗಡಿಗಳಲ್ಲೇ ಹೋರಾಟ ಆರಂಭ ಆಯಿತು. ರೈತರು ತೀರ್ಮಾನಕ್ಕೆ ಬಂದರು, ಮೂರು ಕೃಷಿ ಕಾಯ್ದೆಗಳು ವಾಪಸ್ಸಾಗಬೇಕು, ಬೆಂಬಲ ಬೆಲೆ ಕಾನೂನಾಗಬೇಕು, ವಿದ್ಯುತ್ ಖಾಸಗೀಕರಣ ಮಾಡುವಂತಹ ಮಸೂದೆಯನ್ನು ಏನು ಪಾರ್ಲಿಮೆಂಟ್ ಮಂಡಿಸಿದ್ದಾರೆ ಅದು ವಾಪಸ್ಸಾಗಬೇಕು ಮತ್ತಿತರೆ ಬೇಡಿಕೆಗಳನ್ನ ಇಟ್ಕೊಂಡು ಹೋರಾಟವನ್ನು ಆರಂಭ ಮಾಡಿದರು. ಹೋರಾಟ ಆರಂಭ ಆದಂಥ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರ ಕೇಂದ್ರ ಸರ್ಕಾರ ಈ ರೈತ ಹೋರಾಟವನ್ನು ಅವಹೇಳನ ಮಾಡಲಿಕ್ಕೆ ಪ್ರಾರಂಭ ಮಾಡಿದರು. ಇದು ಚೈನಾ ಪಾಕಿಸ್ತಾನದ ಬೆಂಬಲದೊಂದಿಗೆ ಹೋರಾಟ ನಡೀತಾ ಇದೆ ಅಂತ ಹೇಳಿದರು. ನಕ್ಸಲೈಟರು ಇದರ ಹಿಂದೆ ಇದ್ದಾರೆ, ಉಗ್ರಗಾಮಿಗಳು ಇದರ ಹಿಂದೆ ಇದ್ದಾರೆ ಅನ್ನುವಂಥ ಅಪಪ್ರಚಾರವನ್ನು ಶುರು ಮಾಡಿದ್ರು. ಕೊನೆಗೆ ಏನೆಲ್ಲ ಅಪಪ್ರಚಾರ ಮಾಡಿದ್ರು ರೈತರ ಸಂಖ್ಯೆ ಮತ್ತಷ್ಟು ಹೆಚ್ಚಾಗಿ ನಾಲ್ಕೈದು ಲಕ್ಷ ಜನ ಹೋರಾಟದಲ್ಲಿ ಸೇರಿಕೊಂಡಾಗ ತಮ್ಮನ್ನು ಎಲ್ಲಿ ತಡೆದರೂ ಅಲ್ಲೇ ಟೆಂಟ್ಗಳು ಹಾಕ್ಕೊಂಡು ಹೋರಾಟ ಶುರು ಮಾಡಿದಾಗ ಅನಿವಾರ್ಯವಾಗಿ ಸರ್ಕಾರ ರೈತ ಮುಖಂಡರ ಮೇಲೆ, ರೈತ ರೈತ ಮುಖಂಡರ ಜೊತೆ ಮಾತುಕತೆ ಆರಂಭ ಮಾಡಿದೆ. ಆಗ ಹೋರಾಟದ ಮೂಲಕ ಸುಮಾರು ನಾನ್ನೂರು ಸಂಘಟನೆಗಳನ್ನು ಒಳಗೊಂಡಂತಹ ಸಂಯುಕ್ತ ಕಿಸಾನ್ ಮೋರ್ಚಾ ಅನ್ನುವ ಒಂದು ವೇದಿಕೆ ಉಟ್ಕೊಂಡಿತು. ಆ ವೇದಿಕೆಯ ಮುಖಂಡರು ಹನ್ನೆರಡು ಬಾರಿ ಕೇಂದ್ರ ಸರ್ಕಾರದ ಮಂತ್ರಿಗಳ ಜೊತೆ, ಅಧಿಕಾರಿಗಳ ಜೊತೆ ಬೇಡಿಕೆಗಳ ಬಗ್ಗೆ ಮಾತುಕತೆಯನ್ನು ನಡೆಸಿದರು. ಆದರೆ ಅಧಿಕಾರಿಗಳು, ಸರ್ಕಾರ ಒಂದು ರೀತಿ ಖಚಿತವಲ್ಲದ ಭರವಸೆಗಳನ್ನು ನೀಡಿದಾಗ ಅದನ್ನು ಒಪ್ಪಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ತಮ್ಮ ಹೋರಾಟವನ್ನು ರೈತರು ಮುಂದುವರಿಸಿದರು. ಸುಮಾರು ಒಂದು ವರ್ಷದ ಕಾಲ ಈ ಹೋರಾಟ ದಿನದಿಂದ ದಿನಕ್ಕೆ ಬಲ ಆಗ್ತಾ ಸುಮಾರು ಏಳ್ನೂರ ಐವತ್ತು ಜನಕ್ಕಿಂತ ಹೆಚ್ಚಿನ ರೈತರು ಹೋರಾಟ ನಿರತ ಜಾಗಗಳಲ್ಲಿ ತಮ್ಮ ಪ್ರಾಣಗಳನ್ನು ಅರ್ಪಣೆ ಮಾಡಿ ಹುತಾತ್ಮರಾದರು. ಇಡೀ ಜಗತ್ತಿನ ಗಮನ ಸೆಳೆಯುವಂಥ ಈ ಹೋರಾಟ ಕೊನೆಗೆ ಕೇಂದ್ರ ಸರ್ಕಾರದ ಮೇಲೂ ಒತ್ತಡ ತಂತು. ಐವತ್ತಾರು ಇಂಚಿನ ಪ್ರಧಾನಮಂತ್ರಿಗಳು ಒಂದು ಸಲ ಮುಂದೆ ಹೆಜ್ಜೆ ಇಟ್ಟರೆ ಹೆಜ್ಜೆ ಹೆಜ್ಜೆ ಹಿಂದೆ ತೆಗೆಯಲ್ಲ ಅಂಥೇಳಿ ಬೊಗಳೆ ಕೊಚ್ಕೊಳ್ತಾ ಇದ್ದಂಥ ಈ ದೇಶದ ಪ್ರಧಾನಮಂತ್ರಿಗಳೇ ಮಂಡಿ ಊರಿ ನಿಂತು, ಕ್ಷಮಿಸಿ, ತಪ್ಪಾಗಿದೆ, ರೈತರ ಬೇಡಿಕೆಗಳನ್ನು ನಾನು ಈಡೇರಿಸ್ತೇನೆ ಅಂತೇಳಿ ಕೊನೆಗೆ ಲಿಖಿತ ರೂಪದಲ್ಲಿ ಕೊಟ್ಟಿದ್ದು ಮಾತ್ರ ಅಲ್ಲ, ಯಾವ ಪಾರ್ಲಿಮೆಂಟಲ್ಲಿ ಕರಾಳ ಕೃಷಿ ಕಾಯ್ದೆ, ರೈತಾಪಿ ಕೃಷಿಯನ್ನು ನಾಶ ಮಾಡಿ ಕಾರ್ಪೊರೇಟ್ ಕೃಷಿಯನ್ನು ಜಾರಿ ಮಾಡಲಿಕ್ಕೆ ಮೂರು ಕಾಯ್ದೆಗಳನ್ನು ಮಾಡಿದರು, ಅದೇ ಕಾಯ್ದೆಗಳನ್ನು ಅದೇ ಪಾರ್ಲಿಮೆಂಟಲ್ಲಿ ವಾಪಸ್ ತಗೊಳ್ಳುವಂಥ ಕೆಲಸ ಆಯಿತು.
आज मैं आपको, पूरे देश को ये बताने आया हूं कि हमने तीन कृषि कानूनों को वापस लेने का, रिपील करने का निर्णय लिया है।
इस महीने के अंत में शुरू होने जा रहे संसद सत्र में, इसी महीने में हम तीनों कृषि कानूनों को रिपील करने की संवैधानिक प्रक्रिया को पूरा कर देंगे।
ಇದು ಭಾರಿ ಚಾರಿತ್ರಾತ್ಮಕವಾದಂಥ ಒಂದು ಘಟನೆ. ಪಾರ್ಲಿಮೆಂಟಲ್ಲಿ ಪಾಸ್ ಮಾಡಿದ ಕಾನೂನನ್ನು ಒಂದು ಚಳುವಳಿಗೆ ಮಣಿದು ಆ ಕಾನೂನನ್ನು ವಾಪಸ್ ತಗೊಳ್ಳುವಂಥ ಒಂದು ಭಾರಿ ಚಾರಿತ್ರಿಕವಾದಂಥ ಒಂದು ಘಟನೆ ಸಂಭವಿಸಲಿಕ್ಕೆ ರೈತ ಕಾರ್ಮಿಕರ ಹೋರಾಟ, ರೈತರ ಹೋರಾಟಕ್ಕೆ ಕಾರ್ಮಿಕ ವರ್ಗ ಬೆಂಬಲ ನೀಡಿದಂಥ ಪರಿಣಾಮವಾಗಿ ಸಾಧ್ಯ ಆಯಿತು. ಆ ಹೋರಾಟದ ಸಂದರ್ಭದಲ್ಲಿ ಸರ್ಕಾರದ ಜೊತೆ ಮಾತುಕತೆ ಆದಾಗ ಈ ಮೂರು ಕೃಷಿ ಕಾಯ್ದೆಗಳನ್ನು ವಾಪಸ್ ತಗೊಳ್ಳೋದಲ್ಲದೇ ಇವತ್ತು ಕನಿಷ್ಠ ಬೆಂಬಲ ಬೆಲೆ ಕೊಡುವಂತಹ ಒಂದು ಶಾಸನವನ್ನು ಮಾಡಬೇಕು ಅನ್ನುವಂಥ ಮಾತಿಗೆ ಈ ಕೇಂದ್ರ ಸರ್ಕಾರ ಒಪ್ಪಿಗೆ ಕೊಡ್ತು. ವಿದ್ಯುತ್ತನ್ನು ಖಾಸಗೀಕರಣ ಮಾಡಿ ಸಾರ್ವಜನಿಕರ ಆಸ್ತಿಯಾಗಿರುವಂಥ ವಿದ್ಯುತ್ತನ್ನು ಮೂರು ಕಾಸಿಗೆ, ನಾಲ್ಕು ಕಾಸಿಗೆ ಅದಾನಿಗೆ, ಅಂಬಾನಿಗೆ, ಜಗತ್ತಿನ ಇತರೆ ಕಾರ್ಪೊರೇಟ್ ಕಂಪನಿಗಳಿಗೆ ಮಾರಾಟ ಮಾಡುವ ಉದ್ದೇಶದಿಂದ ಪಾರ್ಲಿಮೆಂಟಲ್ಲಿ ಮಂಡಿಸಿದ್ದಂಥ ಆ ವಿದ್ಯುತ್ ಕಾಯ್ದೆ ತಿದ್ದುಪಡಿ ಮಸೂದೆಯನ್ನು ವಾಪಸ್ ತಗೊಳ್ಬೇಕು ಅನ್ನುವಂಥದ್ದು ಮಾತುಕತೆಯಲ್ಲಿ ಒಪ್ಪಂದಕ್ಕೆ ಬರಲಾಯಿತು. ಅಷ್ಟು ಮಾತ್ರ ಅಲ್ಲ, ನಮ್ಮ ರೈತರು, ನಮ್ಮ ದೇಶದಲ್ಲಿ ಶೇಕಡ ಎಂಬತ್ತೈದರಂತ ಅಷ್ಟು ರೈತರು ಸಣ್ಣ, ಅತಿ ಸಣ್ಣ ರೈತರು. ಅವರು ಇವತ್ತು ಬ್ಯಾಂಕ್ಗಳಲ್ಲಿ ಸಾಲ ಸಿಗೋದಿಲ್ಲ, ಹೊರಗಡೆ ಖಾಸಗಿ ಸಾಲ ಮಾಡ್ತಾರೆ, ವಿಪರೀತ ಬಡ್ಡಿ, ಇವತ್ತು ಬೆಂಬಲ ಬೆಲೆ ಸಿಗೋದಿಲ್ಲ, ಪ್ರಕೃತಿ ವಿಕೋಪ ಬರುತ್ತೆ, ಸಾಲ ತೀರಿಸಲಿಕ್ಕಾಗಲ್ಲ, ಸಾಲಗಾರರ ಕಾಟ ತಾಳಲಾರ್ದೇನೆ ಲಕ್ಷಾಂತರ ರೈತರು ಆತ್ಮಹತ್ಯೆ ಮಾಡಿಕೊಳ್ತಾ ಇರುವಂಥ ಪರಿಸ್ಥಿತಿಯನ್ನು ತಪ್ಪಿಸಲಿಕ್ಕೆ ಒಂದು ಹಂತದ ಮೆಷರ್ ಆಗಿ, ಕ್ರಮವಾಗಿ ರೈತರ ಎಲ್ಲ ಸಾಲಗಳನ್ನು ಮನ್ನಾ ಮಾಡುವಂಥ ವಿಚಾರ ಸಹ ಅವತ್ತು ಚರ್ಚೆ ಆಯಿತು. ಇತ್ಯಾದಿ ಇನ್ನೂ ಎರಡು ಮೂರು ವಿಚಾರಗಳು ಚರ್ಚೆ ಆದಾಗ ಕೊನೆಗೆ ಲಿಖಿತ ರೂಪದಲ್ಲಿ ಕೇಂದ್ರ ಸರ್ಕಾರ ನಮ್ಮ ರೈತ ಹೋರಾಟಗಾರರಿಗೆ, ಸಂಯುಕ್ತ ಕಿಸಾನ್ ಮೋರ್ಚಾದ ನಾಯಕತ್ವಕ್ಕೆ ಲಿಖಿತ ರೂಪದಲ್ಲಿ ಕೊಟ್ಟರು. ಏನದು? ಇಷ್ಟು ಕಾಲಾವಧಿಯೊಳಗಾಗಿ ಒಂದು ಸಮಿತಿಯನ್ನು ರಚನೆ ಮಾಡಿ ಬೆಂಬಲ ಬೆಲೆಯನ್ನು ನಿರ್ಧಾರ ಮಾಡ್ತೇವೆ, ಅದಕ್ಕೆ ಅಗತ್ಯ ಇರುವ ಕಾನೂನನ್ನು ರೂಪಿಸ್ತೇವೆ ಮತ್ತು ಎಲೆಕ್ಟ್ರಿಸಿಟಿ ಬಿಲ್ಲನ್ನು ನಾವು ಪಾಸ್ ಮಾಡೋದಿಲ್ಲ, ಅದನ್ನು ವಾಪಸ್ ತಗೊಳ್ತೇವೆ ಅಂಥೇಳಿ ಒಂದು ಲಿಖಿತ ಒಂದು ಒಪ್ಪಂದವನ್ನು ಮಾಡಿಕೊಳ್ಳಾಯಿತು. ಆದರೆ ಇವತ್ತು ಆ ಒಪ್ಪಂದ ಮಾಡಿಕೊಂಡು ಮೂರು ವರ್ಷದ ಮೇಲಾಯಿತು. ಮತ್ತು ಇತ್ತೀಚೆಗೆ ನಡೆದ ಚುನಾವಣೆಯಲ್ಲಿ ಅದೇ ನರೇಂದ್ರ ಮೋದಿಯವರು ರೈತರ ಹೋರಾಟದ ಪರಿಣಾಮವಾಗಿ ಮೆಜಾರಿಟಿಯನ್ನು ಕಳ್ಕೊಂಡು ಕೆಲವು ಪ್ರಾದೇಶಿಕ ಪಕ್ಷಗಳ ಬೆಂಬಲದೊಂದಿಗೆ ಸರ್ಕಾರಕ್ಕೆ ಬಂದಿದ್ದಾರೆ. ಆದರೆ ರೈತರಿಗೆ ಕೊಟ್ಟ ಮಾತು ಇವತ್ತು ಈಡೇರಿಸಿಲ್ಲ. ಆದ್ದರಿಂದ ಕೇಂದ್ರ ಸರ್ಕಾರದ ಈ ರೈತ ದ್ರೋಹಿ ಕ್ರಮ ಏನಿದೆ, ಆ ಕ್ರಮವನ್ನು ಖಂಡಿಸಿ ಇವತ್ತು ರೈತರ ಬೆಂಬಲ ಬೆಲೆ ಕಾನೂನಿಗಾಗಿ ಎಲೆಕ್ಟ್ರಿಸಿಟಿ ಖಾಸಗೀಕರಣ ಮಾಡುವ ಮಸೂದೆಯನ್ನು ಮತ್ತೆ ಪಾರ್ಲಿಮೆಂಟಲ್ಲಿ ಏನು ಮಂಡಿಸಿದ್ದಾರೆ, ಅದನ್ನು ವಾಪಸ್ ತಗೋಬೇಕು ಅಂತೇಳಿ, ರೈತರ ಎಲ್ಲ ಸಾಲಗಳನ್ನು ಮನ್ನಾ ಮಾಡಬೇಕು ಅಂತೇಳಿ, ಮತ್ತು ಆ ಹೋರಾಟದ ಸಂದರ್ಭದಲ್ಲಿ ಏನು ಅವತ್ತಿನ ಮಂತ್ರಿ ಏನು ತನ್ನ ತನ್ನ ಮಗನ ಮೂಲಕ ತೇನಿಯಲ್ಲಿ ಏನೊಂದು ರೈತರ ಮೇಲೆ ಜೀಪನ್ನು ಹಾರಿಸಿ ಐದು ಜನನ ಏನು ಸಾಯಿಸಿದ್ರು, ಅದಕ್ಕೆ ಪನಿಷ್ಮೆಂಟ್ ಮಾಡಬೇಕು ಅಂತೇಳಿ, ಅಲ್ಲದೆ ಇವತ್ತು ಕಾರ್ಮಿಕ ವರ್ಗಕ್ಕೆ ಸಂಬಂಧಪಟ್ಟಂಥ ನಾಲ್ಕು ಸಂಹಿತೆಗಳನ್ನು ವಾಪಸ್ ತಗೋಬೇಕು, ಕೆಲಸ ಮಾಡುವ ಅವಧಿಯನ್ನು ಹೆಚ್ಚಳ ಮಾಡ್ತಾ ಇರೋದನ್ನು ಕೈ ಬಿಡಬೇಕು, ಕನಿಷ್ಠ ಕೂಲಿ ಜಾರಿಗೆ ಬರಬೇಕು, ಅಸಂಘಟಿತ ವಲಯದಲ್ಲಿ ಕೆಲಸ ಮಾಡ್ತಾ ಇರುವಂಥ ಕಾರ್ಮಿಕರಿಗೆ ಕೆಲಸದ ಭದ್ರತೆ ಸಿಗಬೇಕು ಇತ್ಯಾದಿ ಪ್ರಶ್ನೆಗಳನ್ನು ಹಿಡಿದು ಇವತ್ತು ಸಂಯುಕ್ತ ಕಿಸಾನ್ ಮೋರ್ಚಾ ಮತ್ತೆ ದೊಡ್ಡ ಹೋರಾಟಕ್ಕೆ ಕರೆ ಕೊಟ್ಟಿದೆ. ಅದರ ಪರಿಣಾಮವಾಗಿ ಇವತ್ತು ಭಾರತ ದೇಶದ ಸುಮಾರು ಐದು ನೂರು ಜಿಲ್ಲಾ ಕೇಂದ್ರಗಳಲ್ಲಿ ಈ ಸಂಯುಕ್ತ ಕಿಸಾನ್ ಕಿಸಾನ್ ಮೋರ್ಚಾದ ಹೋರಾಟ ನಡೀತಾ ಇದೆ. ಕರ್ನಾಟಕದಲ್ಲಿ ಸಂಯುಕ್ತ ಹೋರಾಟ, ಕರ್ನಾಟಕದ ಹೋರಾಟ ಬೆಂಗಳೂರು ನಗರವೂ ಒಳಗೊಂಡಂತೆ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಇವತ್ತು ನಡೀತಾ ಇದೆ. ಹತ್ತಾರು ಸಾವಿರ ಜನ, ರಾಷ್ಟ್ರಮಟ್ಟದಲ್ಲಿ ಲಕ್ಷಾಂತರ ಜನ ಇವತ್ತು ಈ ಹೋರಾಟದಲ್ಲಿ ರೈತರು, ಕಾರ್ಮಿಕರು, ಕೃಷಿ ಕೂಲಿಕಾರರು, ವಿದ್ಯಾರ್ಥಿಗಳು, ಮಹಿಳೆಯರು ಭಾಗವಹಿಸ್ತಾ ಇದ್ದಾರೆ. ದಲಿತ ಸಂಘಟನೆಗಳು ಭಾಗವಹಿಸ್ತಾ ಇದ್ದಾವೆ. ಆ ಮೂಲಕ ರೈತರಿಗೆ ದ್ರೋಹ ಮಾಡಿರುವಂಥ ನರೇಂದ್ರ ಮೋದಿ ಅಲ್ಲ, ಈ ಬೇಡಿಕೆಗಳನ್ನು ಈಡೇರಿಸಲೇಬೇಕು ಅಂತೇಳಿ ಒತ್ತಾಯ ಮಾಡುವಂಥ ಸಂದರ್ಭ ನಾಲ್ಕನೇ ವರ್ಷದ ಈ ಸಂದರ್ಭದಲ್ಲಿ ನಾವು ಮಾಡ್ತಾ ಇದ್ದೀವಿ. ಇನ್ನೊಂದು ಪ್ರಶ್ನೆ ಬರುತ್ತೆ, ಇಲ್ಲೂ ಈಡೇರಲಿಲ್ಲ ಅಂದರೆ ಮುಂದೇನು? ನಾವೊಂದು ತೀರ್ಮಾನ ಮಾಡಿದ್ದೇವೆ, ಈ ಬೇಡಿಕೆಗಳನ್ನು ಬೇಗ ಈಡೇರಿಸಲಿಲ್ಲ ಅಂತಂದರೆ ಮತ್ತೊಮ್ಮೆ ಒಂದು ಐತಿಹಾಸಿಕ ಹೋರಾಟಗಳನ್ನು ದೇಶದಾದ್ಯಂತ ಆರಂಭ ಮಾಡಬೇಕು ಅಂತೇಳಿ ನಾವು ತೀರ್ಮಾನ ಮಾಡಿದ್ದೇವೆ. ಅದರ ಇವತ್ತಿನ ಹೋರಾಟಕ್ಕೆ ಸರ್ಕಾರದ ಸ್ಪಂದನೆ ಯಾವ ರೀತಿ ಸಿಗತ್ತೆ ಅನ್ನೋದ್ರ ಮೇಲೆ ಇವತ್ತು ಮತ್ತೆ ಸಭೆ ಸೇರಿ ಡೆಲ್ಲಿ ಮಟ್ಟದಲ್ಲಿ ತೀರ್ಮಾನ ಮಾಡ್ತಾರೆ. ಇದನ್ನು ಹೇಳುವಾಗ ಬಂಧುಗಳೇ, ನಮ್ಮ ರಾಜ್ಯದ ಮಟ್ಟಿಗೆ ಹೇಳೋದಾದರೆ ಈ ಎಲ್ಲ ಬೇಡಿಕೆಗಳನ್ನು ತಮ್ಮ ಚುನಾವಣಾ ಪ್ರಣಾಳಿಕೆಯಲ್ಲಿ ಸೇರಿಸಿ ನಮ್ಮ ಜೊತೆ ಸಮಾಲೋಚನೆ ಮಾಡಿ ನಮ್ಮ ಬೆಂಬಲವನ್ನು ತಗೊಂಡು ಕಾಂಗ್ರೆಸ್ ಪಕ್ಷದ ಸರ್ಕಾರ ಇಲ್ಲಿ ಅಧಿಕಾರಕ್ಕೆ ಬಂದಿದೆ ಸಿದ್ದರಾಮಯ್ಯನವರ ನಾಯಕತ್ವದಲ್ಲಿ. ಚುನಾವಣಾ ಪ್ರಣಾಳಿಕೆಯಲ್ಲಿ ಹೇಳಿದಂತೆ ಭೂ ಸುಧಾರಣಾ ಕಾನೂನನ್ನು ವಾಪಸ್ ತೆಕ್ಕೊಳ್ಳಿಲ್ಲ, ಎ ಪಿ ಎಂ ಸಿ ಕಾಯ್ದೆ ತಿದ್ದುಪಡಿ ಮಾಡಿ ರೈತರಿಗೆ ಅನುಕೂಲ ಆಗುವಂಥ ಕೆಲಸ ಮಾಡಲಿಲ್ಲ, ಜಾನುವಾರು ಹತ್ಯೆ ಕಾಯ್ದೆಯನ್ನು ವಾಪಸ್ ತಗೊಳ್ಳಿಲ್ಲ, ಮತ್ತು ಎಲೆಕ್ಟ್ರಿಸಿಟಿ ಮಸೂದೆ ಅಂಗೀಕಾರ ಮಾಡಬಾರ್ದು ಅಂತೇಳಿ ಅಸೆಂಬ್ಲಿಯಲ್ಲಿ ಒಂದು ರೆಸೊಲ್ಯೂಷನ್ ಮಾಡಬೇಕು ಬೇರೆ ರಾಜ್ಯಗಳು ಮಾಡಿರುವಂಥ ರೀತಿಯಲ್ಲಿ ಅಂತ ಹೇಳಿದಾಗ ಅದನ್ನೂ ಮಾಡಲಿಲ್ಲ. ಮಾತ್ರ ಅಲ್ಲ, ಇವತ್ತು ಕಾರ್ಮಿಕರಿಗೆ ಸಂಬಂಧಪಟ್ಟಂತೆ ಕೆಲಸದ ಅವಧಿಯನ್ನು ಹೆಚ್ಚು ಮಾಡುವಂಥ ಮತ್ತು ನಾಲ್ಕು ಸಂಹಿತೆಗಳಿಗೆ ರೂಲ್ಸನ್ನು ಘೋಷಣೆ ಮಾಡುವಂತಹ ಈ ರೀತಿಯ ಜನವಿರೋಧಿ ಕ್ರಮಗಳನ್ನು ಕಾಂಗ್ರೆಸ್ ಸರ್ಕಾರ ಇಲ್ಲಿ ಮಾಡ್ತಾ ಇದೆ. ಸಾಕಷ್ಟು ಸಂದರ್ಭಗಳಲ್ಲಿ ಚರ್ಚೆ ಮಾಡಿದ್ದೇವೆ. ಇವತ್ತು ನಾಳೆ, ಇವತ್ತು ನಾಳೆ ಅಂತೇಳಿ ಮುಂದೆ ಹೋಗ್ತಾ ಇದ್ದಾರೆ. ಅದಕ್ಕೆ ಇವತ್ತಿನ ಹೋರಾಟದಲ್ಲಿ ನೀವು ಹೇಳಿದ್ದೇನು, ಇವತ್ತು ಮಾಡ್ತಾ ಇರೋದೇನು ಅಂತೇಳಿ ಪ್ರಶ್ನೆ ಮಾಡುವಂಥ ಒಂದು ವಿಚಾರವನ್ನು ಸಹ ನಾವು ಎತ್ತಿದ್ದೇವೆ. ಕರ್ನಾಟಕ ಸರ್ಕಾರಕ್ಕೂ ಎಚ್ಚರಿಕೆ ಕೊಡ್ತಾ ಇದ್ದೇವೆ. ನೀವು ಸಹ ನರೇಂದ್ರ ಮೋದಿಯವರ ಹಾದಿಯಲ್ಲೇ ಹೋಗೋದಾದರೆ ನರೇಂದ್ರ ಮೋದಿಯವರು ಎದುರಿಸಿದಂತೆ ನಮ್ಮ ರೈತರ, ಕಾರ್ಮಿಕರ, ಶ್ರಮಜೀವಿಗಳ, ದಲಿತರ ವಿರೋಧವನ್ನು ಎದುರಿಸಬೇಕಾಗತ್ತೆ ಅನ್ನುವಂಥ ಎಚ್ಚರಿಕೆಯನ್ನು ಸಹ ಕೊಡ್ತಾ ಇದ್ದೇವೆ.